ಬ್ರಹ್ಮ ಮುಹೂರ್ತದಲ್ಲಿ ಬೀಳುವ ಸ್ವಪ್ನಗಳ ಫಲಾಫಲ ನೋಡಿ ಸ್ನೇಹಿತರೆ, ಬೆಳಗಿನ ನಸುಕಿನಲ್ಲಿ ಬೀಳುವ ಸ್ವಪ್ನಗಳು ಬಹಳ ಶುಭವಾಗಿರುತ್ತವೆ ಅಂತ ಹೇಳ್ತಾರೆ. ಇಂಥ ಕನಸಲ್ಲಿ ದೇವರನ್ನು, ಹಾಲನ್ನು, ಸುಂದರ ಭೂದೃಶ್ಯಗಳನ್ನು ನೋಡೋದು ಇವೆಲ್ಲವುಗಳು ಅದೃಷ್ಟ, ಸಂಪತ್ತು ಸಿಗುವಂಥವುಗಳ ಸಂಕೇತ. ನೀರಿನ ಹನಿ. ಕನಸಿನಲ್ಲಿ ನೀರು ತುಂಬಿದ ಪಾತ್ರೆ ನೋಡೋದು ತುಂಬ ಶುಭ. ಇದು ಸಂತೋಷ ಮತ್ತು ಸಮೃದ್ಧಿಯ ಸಂಕೇತ. ಇಂಥ ಕನಸು ಆರ್ಥಿಕವಾಗಿಯೂ ತುಂಬ ಲಾಭದಾಯಕವಾಗಿರುತ್ತೆ. ಧಾನ್ಯದ ರಾಶಿ. ಕನಸಿನಲ್ಲಿ ಧಾನ್ಯದ ರಾಶಿ ನೋಡೋದು ತುಂಬಾ ಶುಭ. ಇದು ಸಮೃದ್ಧಿಯ ಸಂಕೇತ. ಕಠಿಣ ಪರಿಶ್ರಮಕ್ಕೆ ತಕ್ಕ ಫಲವನ್ನು ಸೂಚಿಸುತ್ತೆ. ಹಾಗೆ ಹಣಕ್ಕೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತವೆ. ದೀಪ ಉರಿಯೋದು. ಕನಸಿನಲ್ಲಿ ದೀಪ ಉರಿತಾ ಇರೋದನ್ನು ನೋಡಿದರೆ ತುಂಬ ಒಳ್ಳೆಯದು. ದೀಪ ಜ್ಞಾನ ಮತ್ತು ಬೆಳಕಿನ ಸಂಕೇತ. ಇದರರ್ಥ ಬೇಗನೆ ಜೀವನದಲ್ಲಿ ಸಂಪತ್ತನ್ನು ಗಳಿಸುವ ಸಂಕೇತವನ್ನು ಸೂಚಿಸುತ್ತೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸದಂತೂ ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮಪರಂಪರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.